ಮಾಡ್ತಿರ್ ಕರೆಕ್ಕಿಂತ ಬರ್ನ ನಮಗ್ ಉರಿತದ ಎಲ್ಲ ಕಡೆ. ನಾವೇನ್ ಮಾಡ್ಬೇಕಂತ ಮಾಡಲ್ಲ, ಮಾತ್ನಾಗ ಫರಕ್ ಬತ್ತಂದ್ರ
ಅವ್ ತಾನೇ ತಲಿ ಗರಂ ಹಾಕಾವ್.
ನಮ್ಮನ್ನ ಹಳ್ಳ ಹರಿದಂಗ ಹಂಗೆ ಹರಿಯದೆ. ಇದು ಹಳ್ಳದಾಗ ನೀರ, ಇದು ಯಾಕಡೆ ತಳ್ಯಾಕದ ಆ ಕಡೆ ಹರಿತದ.
ಹೌದು.
ಭಾಳ ಏನ್ ಹೆಚ್ಚಿಗೆ ಮಾತಾಡೋದು, ಇಬ್ರಿಗೆ ಕಿಮ್ಮತ್ ಕೊಟ್ಟು ಮಾತಾಡೋದು ಕಲಿ ಸುಮಿತ್ರ. ನನ್ನ ಜೊತೆ ಕಾರ್ಯಕ್ರಮ ಮಾಡಕ್ಕಾರ ನೀ ಯಾರು ಕೂಡ ಮಾಡಕ್ಕಾರ ಏನ್ ಮಾತಾಡ್ತಿ ಮಾತಾಡು.
ಹೇ ಕೊಡ್ಬೇಕಲ್ಲ.
ನನ್ನ ಜೊತೆ ಕಾರ್ಯಕ್ರಮ ಮಾಡಕ್ಕಾರ ಹಿರಿಯರಿಗೆ ಕಿಮ್ಮತ್ ಕೊಟ್ಟು ಕಾರ್ಯಕ್ರಮ ಮಾಡು ಅಂತ ಹೇಳಿ ನಂದೊಂದು ನಿನ್ನ ಕಡೆದಿಂದ ವಿನಂತಿ ಅದ. ಕೆರೆ ಸಾಂಡ ಹಾರ್ಯದ ಅಂತ ಹೇಳಿ ನಾವು ತಿಳ್ಕೊಬೇಕು.
ಹೌದು ಹೌದು.
ನಾವೇನು ಕುಡ್ಬೇಕಂತ ಕೊಟ್ಟನೇನು ನೋಡು, ಬಾಯಿ ಜಿಗಿ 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 ಮಾಡಿಕೊಟ್ಟನ. ಅಲ್ಲಿದಲ್ಲೇ ಉಮೇಶ್ ಮಾಸ್ತರ ನಮ್ಮ ಗುರುಗಳು ಅಲ್ಲ.
ಏನು ಉಮೇಶ್ ಮಾಸ್ತರ್ ದೊಡ್ಡವರು, ಏನು ಮಾನಸಿಕ ಪೂಜಾರಿ ದೊಡ್ಡವರು?
ಬಹಳ ಮಂದಿಗೆ ನೋಡಿ ಬಿಟ್ಟಿದ್ ಬಿರು ನಾನು ವಯಸ್ಸಿನಾಗ.
ಹೌದು.
ಇಬ್ರು ಮಾರಾಯಿಗಳು ಅದಾರ, ಭಾಷೆ ನೋಡಿ ಎಷ್ಟು ವ್ಯತ್ಯಾಸ ಅದ ನೋಡು ತಂಗಿ. ನ್ಯಾಲಿಗೆ ಒಂದೇ ಬಾಯಿ ಶಿಶುವಿರ್ಬೇಕು ಎಲ್ತನ ಹೋದ್ರು.
ಹಾ
ನನ್ನ ಕಡೆದಿಂದ ನಿನಗೆ ವಿನಂತಿ ಮಾಡಿ ಕೇಳ್ಕೊತೀನಿ. ನಾ ದೊಡ್ಡಕ್ಕಿದ್ರು ನೀ ಸಣ್ಣಕ್ಕಿದ್ದಿ ತಿಳಿಸಿ ನಿನಗೆ ಹೇಳ್ತೀನಿ. ಸದ್ ಕೆರೆಯಾಗ ನೀರಿದ್ವಪ್ಪ ಅಂತಂದ್ರ
ಹಾ ಏನ್ ಹಾಕದ್ರಿ ಯಾರು?
ಅದು ಯಾಕಡೆ ಹರಿಬೇಕಾಗ್ಯದ?
ಹಾ, ಯಾಕಡೆ ಇಳಕಲ್ ಇರ್ತದ ನೋಡು, ಆ ಕಡೆ ಹರಿತದ.
ಹೊಳಿ ಉಲ್ಟ ಹರಿತಂದ್ರ
ಹಾ, ಏನ ತಿಳ್ಕೊಬೇಕವ?
ಕೆರೆ ಸಾಂಡ್ ಹರಿಯದಂತ ತಿಳ್ಕೊಬೇಕು ನಾವು.
ಹೌದವ ಹೌದು.
ನಮ್ಮ ಕಡೆ ಹಿಂಗತ್ತೇವ್ ನಾವು, ನೀರ್ ಕಡೆ ಭಾಳ ಓಟ್ ಹೊಂಟು ಅಂದ್ರೆ ಸಾಂಡ್ ಹರಿಯದ ಅಂತ ಹಿಂಗತ್ತೇವ್ ನಾವು.
ಹಾ
ಈ ಕಡೆ ಮಹಾರಾಷ್ಟ್ರ ಕಡೆ ಏನಂತಾರ ಅನ್ನೋದು ಗೊತ್ತಿಲ್ಲ.
ಹೌದು.
ನಮ್ಕಿಂತ ಹಿರಿಯ ಕಲಾವಂತರು
ಹಾ, ಯಾರವ?
ಈ ಉಮದಿ ಗ್ರಾಮದೊಳಗದಾರ.
ಏ ಅದಾರ.
ಯಾಕಪ್ಪ ಅಂತಂದ್ರ ಫಸ್ಟ್ ನಾ ಇವತ್ತ ಕಾರ್ಯಕ್ರಮ ಮಾಡ್ಲಕತ್ತೀನಿ.
ಯಾಕ್ರಿ?
ಯಾರ ಗೌಡಪ್ಪ ಅಂತಂದ್ರ ಈ ಉಮದಿ ಗ್ರಾಮದೊಳಗ ಕಾರ್ಯಕ್ರಮ ಬಹಳ ದಿನದಿಂದ ಹಿಡಿದು ಆಸೆ ಇತ್ತು ನಮ್ಮ ಕಾಕರಿಗೆ.
ಹಾ, ಯಾರು ಕೂಡ ಯಾವ? ಹೌದು.
ಯಾರಿಗೆ?
ಯಾರಿಗೆವ? ಮಾನಸಿದ ಪೂಜಾರಿಗೆ.
ಬಹಳ ದಿನದಿಂದ ಹಿಡಿದು ಇತ್ತು.
ಹೌದು.
ಅವ್ರು ಹೇಳ್ತಿದ್ರು ಖರೆ, ನಾ ಏನು ಒಂದಿನ ಕೇಳಿತಿಲ್ಲ. ಆದ್ರೂ ಅವ್ರ ಮಾತು ಮೀರಿ ಊರ್ ಕಮಿಟಿಯವ್ರು ಎಲ್ಲಾರು ಕೂಡಿ
ಹಾ, ಏನ್ ಮಾಡ್ಯಾರ ಇಲ್ಲಿ?
ಕಾರ್ಯಕ್ರಮ ಕೊಟ್ಟು ಮನೆಗೆ ಕರ್ಸ್ಯಾರ.
ಹೌದು ಹೌದು.
ಬಹಳ ದಿನಕ್ಕೆ ಗಂಡನ ಮನಿದಿಂದ ನಿಮ್ಮ ತವ್ರ ಮನೆಗೆ ಬಂದೀನಿ. ಬಂದಿರ್ತಾರ ಅವ್ರು, ಆ ಕಡೆ ಕಡ್ಡೆ ಡಬ್ಬಿ ಸಂಗಟೆ ತಂದಿರ್ತಾರ ಅವ್ರು.
ಹೌದಾ?
ಅವ್ರು ಸುಮ್ ಬಂದಿರಲ್ಲ.
ಹೌದು.
ಕಡ್ಡೆ ಡಬ್ಬಿ ಬಂದ್ರು ಇವತ್ತು ನಮ್ಮ ಕೆರೆಯಾಗ ಬಿದ್ದು ಆರಿ ಹೋತದು, ನಮ್ಮ ಮುಂದೆ ನಡೆಯಂಗಿಲ್ಲ.
ಹೌದವ ಹೌದು. ನಡೆಯಲ್ಲ ಹೆಣ್ಮಕ್ಳ ಮುಂದೆ ಯಾವ್ದು ಆಟ ನಡೆಯಲ್ಲ ಈಗ.
ಯಾಕತ್ ಕೇಳು.
ಯಾಕೆವಾ?
ಎಲ್ಲ ನೌಕರಿ ಒಳಗ ಗೌರ್ಮೆಂಟ್ ನೌಕರಿ ಎಷ್ಟು ಡಿಪಾರ್ಟ್ಮೆಂಟ್ ಅದಾವ ನೋಡು.
ಹೌದು.
ಒಟ್ಟು ನೌಕರಿ ಒಳಗೆ ಹೆಣ್ಮಕ್ಳ ಕೈ ಮುಂದದ ಖರೆ, ಒಂದ್ ಕರ್ದಾಗೆ ಹೆಣ್ಮಕ್ಳಿಗೆ ನೌಕರಿ ಕೊಟ್ಟಿಲ್ಲ.
ಹಾ ಹಾ, ಎದ್ರಾಗ್ಯವ? ಅಗ್ನಿಶಾಮಕದಾಗ.
ಎದ್ರೊಳಗ?
ಅಗ್ನಿಶಾಮಕದಾಗ ಹೆಣ್ಮಕ್ಳಿಗೆ ಒಟ್ಟ ಉರಿ ಆರ್ಸೋದು ಗೊತ್ತಿಲ್ಲವ, ಬರೇ ಬೆಂಕಿ ಹಚ್ಚೋದು ಅಟ್ಟೆ ಗೊತ್ತಾದ್ರಿ ಇವ್ರಿಗೆ ಹೆಣ್ಮಕ್ಳಿಗೆ.
ಹಾ, ಅದಕ್ಕಂತ ಹೇಳಿ ಅವರು ಅದ್ರಾಗ ನೌಕರಿ ತಗೊಂಡಿಲ್ಲ.
ಹೌದು.
ಇಲ್ಲಿ ನಮ್ಮ ಇನ್ನ ಒಬ್ರು ಮಾಸ್ತರ್ ಅದಾರ.
ಹಾ, ಯಾರಿವ?
ಕರ್ನಾಟಕ ಮಹಾರಾಷ್ಟ್ರ ಒಳಗ
ಹೌದು.
ಹೆಸರುವಾಸಿಯಾಗಿರುವಂಥ ಉಮದಿ ಉಮೇಶ್ ಅಣ್ಣವರು,
ಹೌದು, ಮೇಲಾಗಿ ಸಾಲಿ ಶಿಕ್ಷಕರಾಗಿರ್ತಕ್ಕಂಥವ್ರು.
ಹೌದು, ಮಕ್ಕಳ ಭವಿಷ್ಯ ರೂಪಿಸಿರುವಂತ ಉಮದಿ ಉಮೇಶ್ ಮಾಸ್ತರ್ ಇವತ್ತಿಲ್ಲಿ ಬಂದಾರ.
ಹೌದು. ಹೌದು.
ನನಗೊಂಜರ ಸಂಶಯ ಬತ್ತಾಗಳೆ, ನಾ ಏನ್ ತರ್ಬಿಸಕ ತರ್ಬಿಸಿಲ್ಲ.
ಹಾ, ಯಾರು ಸಂಶಯ?
ಹೆಂಗ ಬತ್ತಪ್ಪ ಅಂತಂದ್ರ
ಯಾರು ಮತ್ತೇವ ಸಂಶಯ?
ನಮ್ಮ ಸರ್ಜೋಡಿ ಹಾಡ್ಲಕ್ಕ ಬಂದಂಥವ್ರು ನಮ್ಮ ಸಹ ಕಲಾವಿದರಾದಂಥವ್ರು.
ಹಾ,
ಅವ್ರಿಗೆ ಸಹ ಕಲಾವಿದ್ರ ಅನ್ಬಾರ್ದು ಖರೆ, ನಾ ಈಗಾಗಲೇ ಒಂದು ಭಾಷೆ ಅಂದಿದ, ಅದನ್ನ ಅನ್ಬಾರ್ದು.
ಹೌದು.
ನಮ್ಮ ಸರ್ಜೋಡಿ ಹಾಡ್ಲಕ್ಕ ಬಂದಾರ, ಅವರು ಭಾಳ ಚಂದ ಮಾತಾಡಿದ್ರು,
ಹೌದು. ಹಾ, ಯಾರು ಮಾತಾಡಿದ್ರಿ ಅವ ಅಚ್ಚ ಕಡೆ ಅಕ್ಕೋರು?
ಭಾಳ ಚಂದ ಮಾತಾಡ್ಯಾರ. ಹೆಂಗ ಮಾತಾಡ್ಯಾರಪ್ಪ ಅಂತಂದ್ರ,
ಹಾ, ಹೆಂಗ ಮಾತಾಡ್ರಿ ಅಕ್ಕಾಜಿ ಅವರು?
100 ರೂಪಾಯಿ ಕೊಟ್ಟು ನಮ್ಮ ಕಾಕ ಆಯಾರಿ ಕೊಟ್ಟು ಹಚ್ಕೊಟ್ಟಿದ್ದ.
ಹಾ, ಮಾನಸಿದ ಪೂಜಾರಿ ಕೊಡ್ಬೇಕಂತ ಹೇಳಿ ಅವೇನು ಮನಸಾಪೂರ್ವಕವಾಗಿ ಕೊಟ್ಟಿಲ್ಲ.
ಒಂಜಾರ ಹೇಳ್ತೀನಿ ಕೇಳು, ಭಾಳ ಓಟ್ ಮಾಡಬೇಡ.
ಹಾ. ಹೌದು.
ಆ ಸುಡೋದು ಉಂಟೆ ಅಂದ್ರ ಕೈ ಸುಟ್ಕೊತದ. ಈಗ ಒಲಿ ಗುರಿ ಹಚ್ಚಿದೆ ಒಂದ್ ಜರ ಅದು ಬೆಚ್ಚ ಗಾಲಿ ಚಾ ಕುಡಿಯಕತ್ತಿ ತಾಳು.
ಹೌದು.
ಆ 100 ರೂಪಾಯಿ ಆಯಾರಿ ಕೊಟ್ರು.
ಏ ತಮ್ಮ ಫೋಟೋ ಹೊಡ್ಯೋ.
100 ರೂಪಾಯಿ ಆಯಾರಿ ಕೊಟ್ಟ ಬಳಕ ನಮ್ಮ ಜೊತೆ ಹಾಡ್ಲಕ್ ಬಂದಂತ ಪ್ರೀತಿ ಕಲಾವಂತರು ಮಾಳಿಂಗರಾಯನ ಮಠಮನಿ ಒಳಗ ಕರ್ನಾಟಕ ಮಹಾರಾಷ್ಟ್ರ ಒಳಗ ಹಸಿರು ನಿಶಾನಿ ಹಚ್ಚಿ ಸಣ್ಣ ವಯಸ್ಸಿನಾಗೆ ಕೀರ್ತಿ ಮುಗಲಿ ಹತ್ರಕ್ಕೆ ಬೆಳೆಸ್ಯಾರ.
ಹೌದು. ಹೌದು. ಹೌದು.
ಅವ್ರು ಎಷ್ಟು ಚಂದ ಮಾತಾಡಿದ್ರ, ಅವ್ರ ಬಾಯಿ ಎಷ್ಟು ಶಿಶುವ ನೀವು ಕೇಳಿರೇನಿಲ್ಲ, ನಾ ಕೇಳ್ದು ಬಂದು ಕೂತು ನಾ ಸುಮ್ಮ ಕಾರ್ಯಕ್ರಮ ಮಾಡ್ಬೇಕಂತ ಹೇಳಿ ಬಂದೆ ಕುಮ್ದೀವ್ ಗರಮ್ಕ.
ಹಾ. ಹೌದು.
ಅದೊಂದು ಮೇಲಾಗಿ ಮತ್ತೆ ನಾನು ಕೂಡ ಕಾರ್ಯಕ್ರಮ ಮಾಡ್ತಾರೆ ಇಲ್ಲಿ ನೋಡ್ರಿ, ಭಾಳ ದಿನ ಆಯ್ತು, ಒಂದು 5-6 ವರ್ಷ ಆಯ್ತು ಅಂತ ಹೇಳಿ ನಾ ತಾಕೀತು ಮಾಡಿದ ಕಮಿಟಿ ಅವ್ರಿಗೆ.
ಹಾ, ಏನಂದ್ರವ?
ಅವ್ರು ಏನಂದ್ರು, ಬರೋ ಕೆಲಸ ನಿಂದು, ಕೂಡ್ಸೋ ಕೆಲಸ ನಮ್ಮದಂದ್ರ ಅವರು.
ಹೌದು.
ನಾ ಹೇಳ್ದವ್ರಿಗೆ ನೀವು ಅಡಿಗೆ ಮಾಡೋ ಕೆಲಸ ನಿಮ್ಮದು, ಊಟ ಮಾಡಿ ಕಳ್ಸಲಾರ್ದ ಕೆಲಸ ನಂದು ಅಂತ ಹೇಳಿ ಸಬದ ಕೈ ಅಂತ ಹೇಳಿದ್ರು.
ಹೌದಾ?
ಯಾಕಪ್ಪ ಅಂತಂದ್ರ ನಮ್ಮ ಸಹ ಕಲಾವಿದ್ರು ಬಹಳ ಚಂದ ಹೇಳಿದ್ರು.
ಯಾಕ್ರಿ ಅವ?
ಏನಂತ ಹೇಳಿದ್ರಪ್ಪ ಅಂತಂದ್ರ, 100 ರೂಪಾಯಿ ಕೊಟ್ಟಾರ, ಅವೇನು ಏಯ್ ಕೊಡ್ಬೇಕಂತ ಕೊಟ್ಟದಲ್ಲ, ಅವೇನು ಕೊಡ್ಬೇಕಂತ ಕೊಟ್ಟಿಲ್ಲ.
ಹಾ. ಹೌದು. ಹಾ.
ಭಾಳ ಜಿಕ್ಕಿ ಜಿಕ್ಕಿ ಏಯ್ ಹಿರಿಯ ಮನುಷ್ಯ ಅದಾನ, ತಂದಿ ಸರಿ ಮನುಷ್ಯ ಅದಾನ.
ಹೌದು.
ನಾ ಎಲ್ಲರ ಮೊಬೈಲ್ನಾಗ ನೋಡ್ತಿದ್ದೆ ನಿಂದು. ಏ ಮುದುಕನೇ ಹತ್ತಿದ್ದಿ, ಒಮ್ಮೆ ಅಪ್ಪನೇ ಹತ್ತಿದ್ದಿ, ಮುದುಕ ಅಂದಂದ ಹಾಡುದು ನಾ ಮೊಬೈಲ್ದಾಗ ನೋಡಿದ.
ಹಾ,
ಅವ್ರ ಊರಿಗೆ ಗ್ರಾಮಕ್ಕೆ ಬಂದಿದಿ, ಅವ್ರ ಹೊಟ್ಟಿ ಒಳಗೆ ಹುಟ್ಟಿರುವಂತ ಮಗಳು ನಾನು ನೀನು. ಮಾತಾಡೋದು ಬಾಯಿ ಬಿರು ಹೆಂಗಾಗಬೇಕು?
ಹೆಂಗಾಗಬೇಕವ?
ಬಾಯಿ ಬಂಗಾರ ಖಣಿ ಆಗ್ಬೇಕು, ಬಚ್ಚಲು ಕುಣಿ ಆಗ್ಬಾರ್ದಾಗ್ಯದ.
ಹೌದು.
ಯಾಕಪ್ಪ ಅಂತಂದ್ರೆ ಇದು ಯಾವ ಊರದ?
ಹಾ, ಯಾವ ಊರದೇವ ಇದು?
ಉಮದಿ ಗ್ರಾಮದ.
ಹೌದು.
ಇಲ್ಲಿ ದೇವ್ರ ಯಾವದದ?
ಹಾ, ಯಾವದದೇವ?
ಬೆಂಕಿ ಅದ. ಬೆಂಕಿ ಹಿಂದ ಬೆಂಕಿ ಮುಂದೆ ನಾವು ನಿಂತಿದ್ದೇವಂದ್ರ ನಮ್ಮ ಕಾಲು ಸುಡಬಾರ್ದು, ನಾವು ಊಟ ಮಾಡಕ್ಕಾರ ಕೈ ಸುಡಬಾರ್ದು.
ಹಾ, ಹೌದು.
ಅಲ್ಲಿದಲ್ಲೇ ನಮ್ಮ ಉಮೇಶ್ ಮಾಸ್ತರಿಗೆ ನಮ್ಮ ಗುರುಗಳು ಎಂದ ನೀನು ಪದ ಕೊಟ್ಟ ಹೆಸರಾಗ್ಯದ ಉಮೇಶ್ ಮಾಸ್ತರ.
ಹೌದಾ? ಎಂದ ನಿಮ್ಮ ಗುರುಗಳಾದ್ರು ಉಮೇಶ್ ಮಾಸ್ತರು?
ಕಣ್ಣು ನಮ್ಮನೆ ಯಾವ ದೇಹ ನಮ್ಮದೇ ಅದ, ಭೇದ ಭಾವ ಮಾಡಬೇಡ.
ಹಾ,
ಒಂದ ಕಣ್ಣಿಗೆ ಸುಣ್ಣ, ಒಂದ್ ಕಣ್ಣಿಗೆ ಬೆಣ್ಣೆ ಮಾಡಬೇಡ.
ಏನು?
ಇಬ್ರು ದೊಡ್ಡವ್ರದಾರ, ಇಬ್ರಿಗೆ ಕಿಮ್ಮತ್ ಕೊಟ್ಟು ಮಾತಾಡೋದ್ ಕಲಿ ಸುಮಿತ್ರ. ನನ್ನ ಜೊತೆ ಕಾರ್ಯಕ್ರಮ ಮಾಡಕ್ಕಾರ ನೀ ಯಾರು ಕೂಡ ಮಾಡಕ್ಕಾರ ಏನ್ ಮಾತಾಡ್ತಿ ಮಾತಾಡು.
ಹೇ, ಕೊಡ್ಬೇಕಲ್ಲ.
ನನ್ನ ಜೊತೆ ಕಾರ್ಯಕ್ರಮ ಮಾಡಕ್ಕಾರ ಹಿರಿಯರಿಗೆ ಕಿಮ್ಮತ್ ಕೊಟ್ಟು ಕಾರ್ಯಕ್ರಮ ಮಾಡು ಅಂತ ಹೇಳಿ ನಂದೊಂದು ನಿನ್ನ ಕಡೆದಿಂದ ವಿನಂತಿ ಅದ.
ಹೌದು. ಏನು ಉಮೇಶ್
ಬುದ್ಧಿ ಹಾಕಲ್ಲ ಯಾಕೆ ಹೇಳ್ಬೇಕಾಗ್ಯದ?
ಯಾಕೆ ಹೇಳೋರದ್ರಿ?
ನಾನ್ ನಿನಕ್ಕಿಂತ ವಯಸ್ಸಿನಾಗ ದೊಡ್ಡಕ್ಕಿದ್ದೀನಿ.
ಹೌದು, ನೀವು ಹಿರಿಯರದ್ರಿ.
ಹಾಡ್ಲಕತ್ತು ಭಾಳ ವರ್ಷ ಆಯ್ತು. ನಾ 25 24 ಮುಗಿದು 25 ವರ್ಷ ಆಯ್ತು.
ಹೌದು.
ನಿನಗ ವಯಸ್ಸಿನಾಗ ದೊಡ್ಡಕ್ಕಿದ್ದೀನಿ, ಬುದ್ಧಿಲೇನೋ ದೊಡ್ಡಕ್ಕಿದ್ದೀನಿ, ನಿನಕ್ಕಿಂತ ಮೊದಲು ಮ್ಯಾಳ ತಿರುಗಾಡಿ ಬಂದಕ್ಕಿದ್ದೀನಿ.
ಹೌದಾ?
ನನ್ನ ಕಡೆದಿಂದ ನಿನ್ನ ಕಡೆ ಸಿಟ್ಟಿಗೆ ಬಂದು ಈ ಮಾತು ಕೇಳಬೇಡ.
ಹಾ,
ಒಂದು ನಿನ್ನ ಕಿವಿ ಮಾತು ಹೇಳ್ತೀನಿ, ಹಿರಿ ಅಕ್ಕಗ್ಯಾರ ತಿಳ್ಕೊ, ನಿಮ್ಮ ಮನ್ಯಾಗ ನಾದನೆ ಆಗ್ಯತ್ತಾರೆ ತಿಳ್ಕೊ.
ಹೌದು.
ಒಟ್ಟ ನಾ ಒಂದು ಬುದ್ಧಿ ಮಾತು ಹೇಳೀನಿ. ಹಿರಿಯರಿಗೆ ಹೆಂಗ ಮಾತಾಡ್ಬೇಕು, ಕಿರಿಯರಿಗೆ ಹೆಂಗೆ ಮಾತಾಡ್ಬೇಕು, ತಮ್ಮಗಳಿಗೆ ಹೆಂಗೆ ಮಾತಾಡ್ಬೇಕು, ಅಣ್ಣಗಳಿಗೆ ಹೆಂಗೆ ಮಾತಾಡ್ಬೇಕು, ಕಲ್ತು ಹೊತ್ತು ಹೊಂಡತನ ಕಾರ್ಯಕ್ರಮ ದೇವ್ರ ನಾಮಸ್ಮರಣೆ ಮಾಡಕ್ಕೆ ಬಂದಿದ್ದೆವು.
ಹಾ, ಏ
ಸಿದ್ಧರ ಶಿವಸ್ಥಾನಪ್ಪ ಅಂತಂದ್ರ ಬಹಳ ಭಂಡಾರ ಅಂದ್ರ ಬಂಗಾರ ಇದ್ದಂಗ ಅದ.
ಹೌದು.
ನಂಬದವ್ರಿಗೆ ಬಂಗಾರ ಆಗ್ಯದ, ನಂಬಲಾರ್ದವ್ರಿಗೆ ಬೆಂಕಿ ಆಗ್ಯದ.
ಹಾ, ಹೌದು.
ಕಾರ್ಯಕ್ರಮ ನೋಡಿ ಮಾಡ್ರಿ. ಇನ್ನ ಒಬ್ರು ಯಾರ ಅಂದ್ರ ಅವರು ತಳ ಕೂತ್ ಯಾರು ಮಾತಾಡ್ತಾರ ನಾ ನೋಡಿಲ್ಲ, ಹಿಂದಿಗಡೆ ಬಂದಿದ
ಏನಂದ್ರವ? ಹಾ, ತೆಳಗ್ ಕೂತ ಅವ ತೊರವಿ ಸಡಕ್ ಬಂದಾನ.
ಅವ ಬಂದಾನೇನು.
ಹಾ,
ಏನಂದನಪ್ಪ ಅಂತಂದ್ರ,
ಆ ಡೆಬ್ಬಿ ಬಡ್ದಂಗ ಡಾಪ್ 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 ಡಾಳ ಬಡ್ಲ್ಯಾಕತ್ತಾನ.
ಈಗ ಎಲ್ಲಾರು ರೊಕ್ಕಿಗಾಗಿ ಹಾಡ್ಲಕತ್ತಿದ್ದೆವು.
ಹೌದಾ?
ಅವಾಗಿನ ಮಂದಿ
ಹಿಂದಕ್ಕ ರೊಕ್ಕಿಗಾಗಿ ಹಾಡ್ತಿತ್ತಲ.
ಹಾಡ್ತಿದ್ರು ಅನ್ನಂತ ಮಾತು ಸುಮಿತ್ರ ಹೇಳಿದ್ರು.
ಹೌದು.
ಅವಾಗ ತಳ ಕೂತಾವ ಹೇಳ್ತಿದ್ದವ,
ಏನ್ ಹೇಳ್ತಿದ್ದೇವ ತೆಳಗ್ ಕೂತವ ತೊರವೆಯ?
ನಾ ಏನು ರೊಕ್ಕಿಗಾಗಿ ಬಂದಿಲ್ರಿ, ನಿಮ್ ಮಗಳಿಗಾಗಿ ಬಂದಿದ. ಏಯ್ ಮೊದಲು ಕಳಿಸ್ರು.
ಹೌದು. ಅಕ್ಕಾರ, ನಿಮ್ಮ ಅಕ್ಕೋರಿಗೆ ಅಕ್ಕ ಸಣ್ಣ ಅಕ್ಕೋರಿಗೆ ಲಗ್ನ ಆಗಿಲ್ಲ, ನಿಮ್ಮ ಮಗಳು ಯಾವಾಗ ಕೊಟ್ಟಳು ನಮ್ಮ ಅಕ್ಕ?
ನಾನಕ್ಕೆ ಒಂದು ಮಾತು ಬಿರು ತಮ್ಮ, ನೀ ಬಹಳ ಚಿಕ್ಕವಿದ್ದಿ ವಯಸ್ಸಿನಾಗ, ಕೇಳ ಖರೆ.
ಏನ್ ಕೇಳೋರದ್ರಿ? ಹಾ,
ನೀ ನೋಡಿ ಕೇಳಂಗಿಲ್ಲಲ್ಲೋ, ಇರ್ಲಾರ್ದ ಕೇಳ್ತೇಕಿ ಎಲ್ಲಿದ್ ಕುಡಿಬೇಕು, ಇದ್ರ ಕುಡ್ಬೇಕಲ್ಲ.
ಹೌದಾ? ಈಗ ಅಕಸ್ಮಾತ್ ಸಿದ್ದವಕ್ಕ ಕೇಳು ಮನಾರ್ ಯಾಡ್ ಹೆಣ್ಣವ ಹೋರಿ.
ಏ ನನಗೂ ಬೇಡ ಹೇಳೋದ್ ಕೇಳಿ, ಓಟ್ ಮಾಡ್ಬೇಡ, ನನಗ ಬೇಡ. ಅದೇ ಅವ್ರ ಮ್ಯಾಲ್ನಾಗ ಹಿಮ್ಮೇಳ ಹಾಡ್ಲಕ್ಕ ಬಂದಾಳ ನೋಡ್ ಕರ್ನಾಟಕ ಮಹಾರಾಷ್ಟ್ರ ಒಳಗ ಹಸಿರು ನಿಶಾನಿ ಹಚ್ಚಿ.
ಹಾ, ಸಿರಕನಹಳ್ಳಿ ಸಕ್ಕುಬಾಯಿ.
ಸಿರಕನಹಳ್ಳಿ ಸಕುಬಾಯಪ್ಪ ಅಂತಂದ್ರ ನಮ್ಮ ಇಂಡಿ ಭಾಗನಾಗ ಒಂದ್ ತರ ಹೆಸರು ಇತ್ತಕ್ಕಿಂದು.
ಹೌದು, ಇತ್ಲ.
ಈಕಿ ಮತ್ತೊಬ್ಬರ ಮೇಳನಾಗ ಹಿಮ್ಮೇಳ ಹಾಡ್ಲಕ್ ಬಂದಾಳ, ಹೆಸರು ಹೋಯ್ತದು. ಅವ್ ಮ್ಯಾಳದವ್ರೇನ್ ಕಸ ತೆಗ್ಯಾಕ್ ಹೊಂಟಾರೋ ಕಟ್ಟಿಗೆ ಕಡ್ಲಾಕ್ ಹೊಂಟಾರೋ ಗೊತ್ತಿಲ್ಲ, ಅವರು ಬಂದಾರತ್ತಿಲ್ಲಿ.
ಹೌದು.
ತಮ್ಮ ಸುಮಿತ್ರ ಕೇಳ್ಬೇಡ ಹೆಣ್ಣ, ನಿನಗ ಅಲ್ಲಿ ಹೆಣ್ಣು ಸಿಗಂಗಿಲ್ಲ, ಮಣ್ಣು ಸಿಗ್ತದ.
ಹಾ.
ಇಲ್ಲಿ ಕೇಳ ತಳಗ್ ಕುತ್ತಕ್ಕಿಗೆ ನಾ ಒಂದ್ ಏನ್ರ ಕೊಟ್ಟಾಳು.
ಹೌದು.
ಆಕಿ ಎಲ್ಲದ್ರಾಗ ಹಾಳ, ಸ್ಯಾಜಕ್ಕೂ ಹಾಳ.
ಕಡಿ ಕಡಿ ಅಕ್ಕಿ ಸಣ್ಣ ಅಕ್ಕ ಕೊಡ್ಲಿಲ್ಲ ಅಂದ್ರೆ ನಮ್ಮ ಸಿದ್ದಾವಕ್ಕ ಕೇಳ ಮನಾರಿ ಆಟದಾವ.
ಮೊದಲಿನ ಸಂದಿಗೆ ತಲ್ಲ ನಾವು ಮಾತಾಡ್ತಿದ್ದಿಲ್ಲ. ಉಮ್ಮದಿ ಕಾಕರಿಗೆ ಮಾನಸಿದ ಕಾಕಪ್ಪ ಅಂತಂದ್ರ ನಮಗ ಒಂದು ದೇವ್ರಿದ್ದಂಗ.
ಹೌದಾ?
ಅವೇನ್ ಕುಡ್ಬೇಕಂತ ಕೊಟ್ಟನೇನು ನೋಡು, ಬಾಯಿ ಜಿಗಿ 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 ಮಾಡಿಕೊಟ್ಟನ. ಅಲ್ಲಿದಲ್ಲೇ ಉಮೇಶ್ ಮಾಸ್ತರ ನಮ್ಮ ಗುರುಗಳು ಅಲ್ಲ.
ಏನು ಉಮೇಶ್ ಮಾಸ್ತರ್ ದೊಡ್ಡವರು, ಏನು ಮಾನಸಿದ ಪೂಜಾರಿ ದೊಡ್ಡವರು?
ಬಹಳ ಮಂದಿಗೆ ನೋಡಿ ಬಿಟ್ಟಿದ್ ಬಿರು ನಾನು ವಯಸ್ಸಿನಾಗ.
ಹೌದು.
ಇಬ್ರು ಮಾರಾಯಿಗಳು ಅದಾರ, ಭಾಷೆ ನೋಡಿ ಎಷ್ಟು ವ್ಯತ್ಯಾಸ ಅದ ನೋಡು ತಂಗಿ. ನ್ಯಾಲಿಗೆ ಒಂದೇ ಬಾಯಿ ಶಿಶುವಿರ್ಬೇಕು ಎಲ್ತನ ಹೋದ್ರು.
ಹಾ.
ನನ್ನ ಕಡೆದಿಂದ ನಿನಗೆ ವಿನಂತಿ ಮಾಡಿ ಕೇಳ್ಕೊತೀನಿ. ನಾ ದೊಡ್ಡಕ್ಕಿದ್ರು ನೀ ಸಣ್ಣಕ್ಕಿದ್ದಿ ತಿಳಿಸಿ ನಿನಗೆ ಹೇಳ್ತೀನಿ.
ಹೌದು.
ಎಲ್ಲಾರ ಮಾತಾಡ್ಕರೆ ನನ್ನ ಮುಂದಿದ್ದಕ್ಕರ ದಯವಿಟ್ಟು ಮಾತಾಡ್ಬೇಡ.
ಹೌದು.
ಚಂದ ಮಾತಾಡ. ಕಾಕಾನು ಅಣ್ಣಾನು ಬಾಯಿ ನಮ್ಮದೇ ಅದ, ಏನ ಬಾಯಿನೂ ನಮ್ಮದೇ ಅದ, ಯಾಕನ ಬಾಯಿನೂ ನಮ್ಮದೇ ಅದ, ಕಾಕಾನ ಬಾಯಿನೂ ನಮ್ಮದೇ ಅದ.
ಹೌದು.
ನನ್ನ ಕಡೆದಿಂದ ನಿನಗೆ ಇನ್ನೊಂದ್ಸಲ ಕೈ ಮುಗಿದು ಕೇಳ್ತೀನಿ ತಂಗಿ, ಒಟ್ಟ ಶಬ್ದ ಮಾತಾಡ್ಬೇಡ.
ಹೌದು.
ಏನ ನಾ ಜೀಪ್ನಾಗಿದ್ದು ಒಬ್ರು ಯಾರೋ ಹೇಳ್ಯಾರ, ಇಲ್ಲಿ ಕಮಿಟಿ ಅವ್ರು ಹೇಳಿದ್ರು, ಯಾರು ಹೇಳಿದ್ರು ಗೊತ್ತಿಲ್ಲ.
ಹಾ, ಏನ್ ಹೇಳ್ಯಾರವ?
ಏನ್ ಹೇಳ್ಯಾರ? ಒಟ್ಟ ಹೊಲಸು ಮಾತಾಡಿರ್ಬಾರ್ದು.
ಹೌದು.
ಯಾರ ಹೊಲಸು ಮಾತಾಡಿದ್ರ ಅಂದ್ರ ಅವ್ರ ದಿಮ್ಮ ಹಾಡಿಕೆ ಬಂದ ಅತ್ ಭಾಳ ಚಂದ ಹೇಳ್ಯಾರ.
ಹಾ. ಹೌದು.
ನೀವೆಲ್ಲ ದಿಮ್ಮ ಬಂದ್ ಮಾಡ್ತೀರ ಖರೆ, ಕಿಂತ ಬರ್ನ ನಮಗ್ ಉರಿತದ ಎಲ್ಲ ಕಡೆ. ನಾವೇನ್ ಮಾಡ್ಬೇಕಂತ ಮಾಡಲ್ಲ. ಮಾತ್ನಾಗ ಫರಕ್ ಬತ್ತಂದ್ರ
ಅವ್ ತಾನೇ ತಲಿ ಗರಂ ಹಾಕಾವ್.
ನಮ್ಮನ್ನ ಹಳ್ಳ ಹರಿದಂಗ ಹಂಗೆ ಹರಿಯದೆ. ಇದು ಹಳ್ಳದಾಗ ನೀರ, ಇದು ಯಾಕಡೆ ತಳ್ಯಾಕದ ಆ ಕಡೆ ಹರಿತದ.
ಹೌದು.
ಭಾಳ ಏನ್ ಹೆಚ್ಚಿಗೆ ಮಾತಾಡೋದು ಬ್ಯಾಡ ಬಿರು.
ಹಾ.
ಬುದ್ಧಿ ಯಾಕಲ್ಲ ಹೇಳ್ಯಾದ, ಮಾತಾಡ್ಲಕ್ ಮಾಸ್ತರ್ ಬರ್ತಾನ.
ಹೌದು.
ಕಮಿಟಿಯವ್ರು ಹೇಳೋದು ನಿರ್ಣಯ ಪ್ರಕಾರ ಮಾತಾಡ್ಲಕ್ ಬರ್ತದ.
ಹೌದು.
ಒಂದೇ ಒಂದು ಮಾತಿನ ಕಾಲಾಗ ಇದನ್ನ ಮಾತಾಡ್ಬೇಕಾಗ್ಯದ.
ಹಾ.
ನಿನ್ನ ಮೇಲೆ ನಮ್ಗೇನ್ ಸಿಟ್ಟಿಲ್ಲ, ಪೆಟ್ಟಿಲ್ಲ. ನನ್ನ ಹೊಲ ನೀ ಕಸ್ಕೊಂದಿಲ್ಲ, ನಿನ್ನ ಹೊಲ ನಾ ಕಸ್ಕೊಂದಿಲ್ಲ.
ಹೌದು.
ನೀ ಹಾಡಂಗ ನೀ ಹಾಡ್ತಿ, ನಾ ಹಾಡಂಗ ನಾ ಹಾಡ್ತಾ.
ಹೌದು.
ಭಾಳ ದಿವಸ ಕೂಡಿದೆವು ಮಾಯಾ ಪ್ರೀತಿದಿಂದ ಕಾರ್ಯಕ್ರಮ ಮಾಡ್ಖರೆ. ನನ್ನ ಮುಂದೆ ಯಾರಿಗೆ ಏ ಅಂತ ಮಾತಾಡ್ಬೇಡ.
ಹೌದು.
ಇದೊಂದು ನಿನ್ನ ಕಡೆ ನನ್ನ ಕಡೆದಿಂದ ನಿನಗೆ ವಿನಂತಿ ಮಾಡಿ ಕೇಳ್ಕೊತೀನಿ. ಮುಂದಿನ ಸಂಧಿ ದಯವಿಟ್ಟು ಮಾತಾಡ್ಬೇಡ.
ಹಾ, ಅಮಾವಾಸ್ಯದ್ರ ಮಠ ಮನೆಯವ್ರ ಇರ್ಲಿ, ಮಾಳಿಂಗರಾಯನ ಮಠ ಮನೆ ಹಿರಿಯ ಮನುಷ್ಯರು ಇದ್ರಿ ಏನ್?
ಯಾರೇ ಇರ್ಲಿ ಅವರು. ಯಾಕತ್ ಕೇಳಿ?
ಯಾಕ್ರಿ?
ಮನೆ ಮನೆನೇ ನಮ್ಮ ಸೊನ್ಯಾಳ ಹನುಮಂತ ಕಾಕಾರು.
ಹೌದು.
ಇವತ್ತು ಬಹಳ ದುಃಖದ ಸನ್ನಿವೇಶ ಮಾತಿಗೆ ಬಂದದ. ಮಾತಿನ ಮೊತ್ತ ಸೊನ್ಯಾಳ ಹನುಮಂತ ಗೌಡ.
ಹಾ. ಹೌದು.
ಹನುಮಂತ ಗೌಡ್ರು ಎಲ್ಲರಿಗೂ ಗುರುತ ಅಂತ ಹೇಳಿ ನಿಮ್ಮ ಮಾಳಿಂಗರಾಯನ ಮಠಮನಿ ಒಳಗೆ ಹೆಸರುವಾಸಿಯಾಗಿ ಹೋದ್ರು.
ಹೌದು.
ಅವರು ಸತ್ತಕರ ಜನ ಕೂಡಿತ್ತು ಜನ.
ಹಾ,
ಜಾತ್ರೆ ಒಳಗುನು ಜನ ಇರ್ತಿದ್ದಿಲ್ಲ, ಅಟ್ಟು ಜನ ಕುಡಿತು.
ಹೌದು.
ಮಂಟಪ ಮ್ಯಾಲ ಸಾಕ್ಷಾತ್ ಮಾಳಿಂಗರಾಯ ಅಮೋಘ ಸಿದ್ಧ ಕುತ್ತಂಗಾಗಿತ್ತು, ಹನುಮಂತಗೌಡ ಅಮೋಘ ಸಿದ್ಧ ಕುತ್ತಂಗಾಗಿತ್ತು.
ಹೌದವ, ಹೌದು, ಖರೆ ಅದು ಮಾತ.
ಅಂತ ಹೆಸರು ಗಳಿಸ್ಕೊಂಡು ಹೋಗನು.
ಹೌದಾ?
ಇಲ್ಲಿ ಏನು ಉಳಿಸ್ಕೊಂಡು ಹೋಗೋದಿಲ್ಲ, ಹೆಸರು ಒಂದೇ ಬಿಟ್ಟು ಹೋಗೋದದ. ಈಗ ಬಹಳ ಮಾತಾಡೋದಿಲ್ಲ, ಕೇಳು.
ಹೌದು. ಹಾ, ಹೋಲೇವ.
ಹೆಂಗ?
ಹೆಂಗವ?
ಜಯ ನೀಡು ನಿನಗ ಜೈಕನ ಹಾಕುವ ನಿರತ ಎತ್ತ ಲಾಲಿಗೆ ಗರ್ವ ಕೊಡಬ್ಯಾಡ ಎಂದೇಗೆ. ಏ ಅಮ್ಮ ಹುಡುಗಿನ ಹೊಸೆಯ ನೋಡದೆ ಬೆತ್ತಲ ಪಾದೆಗೆ. ಹೊಮ್ಮ ಹುಡುಗಿನ ಹೊಸೆಯ ನೋಡದೆ ಬೆತ್ತಲ ಪಾದೆಗೆ. ಜಯ ನೀಡು ನಿನಗ ಜೈಕನ ಹಾಕುವ ನಿರತ ಎತ್ತ ನಾಲಿಗೆ ಗರ್ವ ಕೊಡಬ್ಯಾಡ ಎಂದೇಗೆ. ಒಮ್ಮ ಹುಡುಗಿನ ಹೊಸೆಯ ನುಡಿಯದೆ
ಬೆತ್ತಲೆ ಪಾದೇಗೆ ಹೊಮ್ಮ ಹುಡುಗಿನ ಹೊಸೆಯ ನಡೆಯದೆ ಬೆತ್ತಲೆ ಪಾದೇಗೆ ಸೋತ ಬಕ್ಕಲ ಕರೆತನೆ ಮಾಗುರಮ್ಮಗೆ ಕನ್ನಡ ಗಾಯ ಪಗಳುವರಿಗೆ ಕೂಡಿದ ಮಾಂಡಗ ಕೋನ ಹಿಡಿಯತನ ಕೊಟ್ಟ ತರ್ವಡ ಕೋಚಗೆ ಕೋಡದ ಮಾಂಡಗ ಕೋನ ಹಿಡಿಯತನ ಕೊಟ್ಟ ತರ್ವಡ ಕೋಚಗೆ ದರಕರ ಎಲ್ಲದಲಿಂತ.
ಹಲೋ
ಹಲೋ
ಹಲ್ ಹಲ್.
ಜೈಕನ ಹಾಕುವ ನಿರತ ಎತ್ತ ನಾಲಿಗೆ ಗರ್ವ ಕೊಡಬ್ಯಾಡ ಎಂದೇಗೆ. ಒಮ್ಮ ಹುಡುಗಿನ ಹೊಸೆಯ ನುಡಿಯದೆ ಬೆತ್ತಲೆ ಪಾದೆಗೆ. ಒಮ್ಮ ಹುಡುಗಿನ ಹೊಸೆಯ ನುಡಿಯದೆ ಬೆತ್ತಲೆ ಪಾದೆಗೆ.
ಓಡದ ಮಾಂಡಗ ಕೋನ ಹಿಡಿಯತನ ಕೊಟ್ಟ ತರ್ವಡ ಕೋಚಗೆ ಓಡದ ಮಾಂಡಗ ಕೋನ ಹಿಡಿಯತನ ಕೊಟ್ಟ ತರ್ವಡ ಕೋಚಗೆ
ಧರ್ಮದ ದಾರ್ಯಾಗ ದರ್ಗದ ಇಲ್ಲದೆ ನಿಂತಿನಿ ಎದರಿಗೆ. ಮರೆತು ಹೋಗಬೇಡ ಬರವಿಗೆ. ಕರವ ಮುಗದು ನಾ ವರವ ಬೇಡುವೆ ತಲೆ ಶರಬಾಗೆ. ಕರವ ಮುಗದು ನಾ ವರವ ಬೇಡುವೆ ತಲೆ ಶರಬಾಗೆ.
ಕೋಡದ ಮಂದಾಗ ಕೋನ ಹಿಡಿಯತದ ಕೊತ್ತ ತರಬೇಡ ಕೋಚಗೆ. ಕೋಡದ ಮಂದಾಗ ಕೋನ ಹಿಡಿಯತದ ಕೊತ್ತ ತರಬೇಡ ಕೋಚಗೆ.
ಶರಣರ ಮಹಿಮಾ ಸರಿಯಾಗಿ ತಿಳಿದಿಲ್ಲ ನನದಿನ ಮಾತಾಗೆ. ಎತ್ತ ಎಡಲ ಮಗದ ಎರಿಗೆ. ಸುದ್ದ ಮಾಡ ತಂದೆ ಎದ್ದ ಹೋಗಬೇಡ ಬಿದ್ದಡ ಶರಬಾಗೆ. ಸುದ್ದ ಮಾಡ ತಂದೆ ಎದ್ದ ಹೋಗಬೇಡ ಬಿದ್ದೇನೆ ಪಾದೆಗೆ.
ಕೂಡಿದ ಮಂದಾಗ ಕೋನ ಹಿಡಿಯತದ ಕೊತ್ತ ತರಬೇಡ ಕೋಚಗೆ. ಕೋಡದ ಮಂದಾಗ ಕೋನ ಹಿಡಿಯತದ ಕೊತ್ತ ತರಬೇಡ ಕೋಚಗೆ.
ಶರಣರ ಮಹಿಮಾ ಸರಿಯಾಗಿ ತಿಳಿದಿಲ್ಲ ನನದಿನ ಮಾತಾಗೆ. ಎತ್ತ ಎಡಲ ಮಗದ ಎರಿಗೆ. ಸುದ್ದ ಮಾಡ ತಂದೆ ಎದ್ದ ಹೋಗಬೇಡ ಬಿದ್ದೇನೆ ಪಾದೆಗೆ. ಸುದ್ದ ಮಾಡ ತಂದೆ ಎದ್ದ ಹೋಗಬೇಡ ಬಿದ್ದೇನೆ ಪಾದೆಗೆ.
ಕೂಡಿದ ಮಂದಾಗ ಕೋನ ಹಿಡಿಯತದ ಕೊತ್ತ ತರಬೇಡ ಕೋಚಗೆ. ಕೂಡಿದ ಮಂದಾಗ ಕೋನ ಹಿಡಿಯತದ ಕೊತ್ತ ತರಬೇಡ ಕೋಚಗೆ.
ಬಲಾರ್ಗಿ ಊರ ಕರ್ಮಕ್ಕ ಜಾಗಲ ಧರ್ಮಕ್ಕ ಹೆಸರಾಗೆ ವಾಸ ಮಾಡಲ ಮಗೆ. ಸಣ್ಣ ಕಂದ ಕನ ಕಾಲ ಶಿವಣ್ಣ ಬರ್ದಾರ ಚೇಸ್ತಾಗೆ. ಸಣ್ಣ ಕಂದ ಕನ ಕಾಲ ಶಿವಣ್ಣ ಬರ್ದಾರ ಚೇಸ್ತಾಗೆ.
ಕೂಡಿದ ಮಂದಾಗ ಕೋನ ಹಿಡಿಯತದ ಕೊತ್ತ ತರಬೇಡ ಕೋಚಗೆ. ಕೂಡಿದ ಮಂದಾಗ ಕೋನ ಹಿಡಿಯತದ ಕೊತ್ತ ತರಬೇಡ ಕೋಚಗೆ.
ಉಮ್ಮಾದೇವರ ಕರ್ಮಕ್ಕ ಜಾಗಲ್ಲ ಧರ್ಮಕ್ಕ ಹೆಸರಾಗಿ ವಾಸ ಮಾಡ್ಯಾನ ಕಾರ್ಯ. ಏ ಸಣ್ಣ ಕಂದ ಕನಕಾಲ ಶಿವಣ್ಣ ಬರ್ದಾರ ಶಿಸ್ತಾಗೆ. ಆ.